Hi guys, welcome back to my channel. ಹೇಗಿದ್ರೆ ಎಲ್ಲರೂ ಚೆನ್ನಾಗಿದ್ದೀರಾ? ಇವತ್ತಿನ ಸಂಚಿಕೆಯಲ್ಲಿ ಆಸೆ ಸೀರಿಯಲ್ದು ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ದಲೇ ನೋಡ್ತಾ ಇದ್ದೀರಾ, Geetha kannada vlog ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಹಾಗೆ ಈ ವಿಡಿಯೋನ ಫುಲ್ ಎಂಡ್ವರೆಗೂ ನೋಡಿ, ಇಷ್ಟ ಆದರೆ ಲೈಕ್ ಕೊಡೋದನ್ನು ಮರಿಬೇಡಿ. ಇಲ್ಲಿ ಸಂಚಿಕೆ ಶುರುವಿನಲ್ಲಿ ಈ ಕಡೆ ವಿಶಾಲಾಕ್ಷಮ್ಮ ಇದ್ದವಳು ಶಾಂತಿ ಹಾಗೆ ಶಾಂತಿ ಫ್ರೆಂಡು ಇಬ್ಬರು ಕೂಡ ಭರತನಾಟ್ಯ ಕ್ಲಾಸ್ ಮಾಡ್ತಾ ಇರ್ತಾರೆ. ಅಲ್ಲಿಗೆ ಇವಳು ಕೂಡ ಜಾಯ್ನ್ ಆಗಿರ್ತಾಳೆ. ಏನಾದರೂ ಮಾಡಿ ಈ ಮೀನನ್ನು, ಈ ಹೂ ಕಟ್ಟೋಳನ್ನ ದೂರ ಮಾಡಬೇಕಲ್ಲ ಈ ಶಾಂತಿಯಿಂದ. ಈ ಶಾಂತಿಗೆ ಅವಳನ್ನ ಕಂಡ್ರೆ ಆಗಬಾರ್ದು, ಆ ರೀತಿ ಅವಳ ಮೇಲೆ ಏನಾದರೂ ಚಾಡಿ ಹೇಳ್ಬೇಕಲ್ಲ ಅಂತ ಹೇಳ್ಬಿಟ್ಟು ಈ ವಿಶಾಲಾಕ್ಷಮ್ಮ ಇದ್ದವಳು ಮೀನನ ಬಗ್ಗೆ ಶಾಂತಿ ಹತ್ರ ಚಾಡಿ ಹೇಳ್ತಾಳೆ. ರೀ ಟೀಚರ್, ನಿಮ್ಮ ಸೊಸೆಗೆ ನಿಮ್ಮನ್ನು ಕಂಡ್ರೆ ಆಗೋದೇ ಇಲ್ಲ ಅಂತ ಹೇಳ್ತಾಳೆ. ಆಗ ಈ ವಿಶಾಲಮ್ಮ ಇದ್ದವಳು, ಯಾರು ನನ್ನ ಸೊಸೆನಾ, ರೋಹಿಣಿನ ಅಂತ ಕೇಳಿದಾಗ, ಅಲ್ಲ ರೀ ಆ ಹೂ ಕಟ್ಟೋಳು ಅಂತ ಹೇಳಿ ಈ ವಿಶಾಲಮ್ಮ ಹೇಳಿದಾಗ, ಏನು ಹೂ ಕಟ್ಟೋಳ, ಅವಳೇನಕ್ಕೆ ನನ್ನ ಸೊಸೆ ಆಗ್ತಾಳೆ, ಅವಳು ಬಿಕಾರಿ ಏನಕ್ಕೆ ನನ್ನ ಸೊಸೆ ಆಗ್ತಾಳೆ, ಅವಳ ಸುದ್ದಿನ ನನ್ನ ಹತ್ರ ಎತ್ತಬೇಡಿ ಅಂತ ಹೇಳ್ಬಿಟ್ಟು ಈ ಕಡೆ ಶಾಂತಿ ತುಂಬಾ ಜೋರಾಗಿ ಬೈತಾಳೆ. ಓಹೋ, ಈ ಒಮ್ಮಂಗೂ ಅವಳನ್ನು ಕಂಡ್ರೆ ಆಗೋದೇ ಇಲ್ಲ, ಇದೇ ನನಗೆ ಸರಿಯಾದ ಸಮಯ, ಏನಾದರೂ ಮಾಡಿ ಇವರಿಬ್ಬರನ್ನ ಜಗಳ ತಂದಿಡಬೇಕು ಇವರಿಬ್ಬರು ಮಧ್ಯೆ ಅಂತ ಹೇಳಿಬಿಟ್ಟು ಈ ಕಡೆ ವಿಶಾಲಮ್ಮ ಒಳ್ಳೆ ಐಡಿಯಾ ಮಾಡ್ತಾಳೆ. ಹಾಗೆ ಶಾಂತಿ, ಸರಿ ಸರಿ ನನ್ನ ಬಗ್ಗೆ ಎಲ್ಲ ಹಿಂಗಂತೆಲ್ಲ ಮಾತಾಡಿದಳ, ಇವಳು ನಾನು ಸುಮ್ಮನೆ ಬಿಡಲೇಬಾರ್ದು, ಇವಳು ತುಂಬಾ ಇದ್ದಾಳೆ, ಯಾರ್ಯಾರ ಹತ್ರ ಏನೇನೋ ಮಾತಾಡಿದಳಲ್ಲ ನನ್ನ ಬಗ್ಗೆ ಅಂತ ಹೇಳಿಬಿಟ್ಟು ಈ ಕಡೆ ಶಾಂತಿ ಅಂದ್ಕೊಳ್ತಾ ಇರ್ತಾಳೆ. ಆದರೆ ಮನೆಗೆ ಬಂದಮೇಲೆ ಆ ವಿಶಾಲಾಕ್ಷಮ್ಮ ಫೋನ್ ಮಾಡ್ತಾಳೆ ಶಾಂತಿಗೆ, ಟೀಚರ್ ನಿಮ್ಮ ಸೊಸೆ ಇವತ್ತು ಆ ಆರ್ಡ್ರನ್ನ ತೊಗೋಬಾರ್ದು, ಆ ರೀತಿ ಮಾಡಿ ಅವಳನ್ನ ಅಲ್ಲಿಂದ ಬರೋದಕ್ಕೆ ಬಿಡಲೇಬೇಡಿ, ಏನಾದರೂ ಮಾಡಿ ನೀವು ಇವತ್ತು ಅವಳನ್ನ ಅಲ್ಲೇ ಇಟ್ಕೊಳ್ಳಿ, ಆ ಆರ್ಡರ್ ಕ್ಯಾನ್ಸಲ್ ಆಗುತ್ತೆ ಅಂತ ಹೇಳಿ ಈ ಕಡೆ ಆ ವಿಶಾಲಾಕ್ಷಮ್ಮ ಫೋನಲ್ಲಿ ಹೇಳ್ತಾಳೆ. ಆದರೆ surya ಮೊದಲೇ ಹೋಗಿರ್ತಾನೆ, ಏಕೆಂದರೆ ತುಂಬಾ ದೊಡ್ಡ ಆರ್ಡ್ರ್ ಸಿಕ್ಕಿರುತ್ತೆ ಮೀನಂಗೆ, ಪಾಪ ಹೋಗ್ದಲೇ ವಿಧಿ ಇರೋದೇ ಇಲ್ಲ. ಈ ಕಡೆ surya ಮೊದಲೇ ಹೋಗಿ ಎಲ್ಲ ರೆಡಿ ಮಾಡ್ತಾ ಇರ್ತಾನೆ, meena ನೀನು ಬೇಗ ಮನೆ ಕೆಲಸ ಎಲ್ಲ ಮುಗಿಸ್ಕೊಂಡು ಬಾ ಅಂತ ಹೇಳಿ. ಆದರೆ ಇಲ್ಲಿ ಶಾಂತಿ ಏನಾದರೂ ಮಾಡಿ ಇವಳನ್ನ ತಡಿಲೇಬೇಕಲ್ಲ ಹೋಗ್ದಂಗೆ ಅಂತ ಹೇಳ್ಬಿಟ್ಟು ಕೈ ಹಿಡ್ಕೊಂಡಿದೆ ಅಂತ ಹೇಳ್ಬಿಟ್ಟು ಕೈನ ಈ ಥರ ತಿರುಗಿಸ್ಕೊಂಡು ಅಯ್ಯೋ ಅಮ್ಮ ಅಪ್ಪ ಅಂತ ಹೇಳಿ ನಾಟಕ ಆಡ್ತಾಳೆ. meena ಕಿಚನಲ್ಲಿಂದ ಏನಾಯ್ತತೆ ಏನಾಯಿತು ನಿಮಗೆ ಅಂತ ಹೇಳಿ ಹೋದಾಗ, ಅಯ್ಯೋ ಮುಟ್ಬೇಡ ಕಣೇ, ನನ್ನ ಕೈಯು ಶೀತಕ್ಕೆ ಹಿಡ್ಕೊಂಡಿದೆ, ಮುಟ್ಬೇಡ, ಏನೇ ಮಾಡೋದು ಇವಾಗ ಅಂತ ಹೇಳಿ ಹೇಳ್ದಾಗ ಈ ಕಡೆ meena ಇದ್ದಳು, ಒಂದು ನಿಮಿಷ ಇರಿಯತ್ತೆ ಅವ್ರಿಗೆ ಫೋನ್ ಮಾಡ್ತೀನಿ, ಹಾಸ್ಪಿಟ್ಲಿಗೆ ಹೋಗೋಣ ಅಂತ ಹೇಳಿದಾಗ, ಅಯ್ಯೋ ಬೇಡ ಕಣೆ meena, ಫೋನ್ ಮಾಡಬೇಡ, ನಿಧಾನಕ್ಕೆ ನಾನು ಹೋಗಿ ರೂಮುಗಳೊಳಗಡೆ ಕೂರಿಸೆ ಅಂತ ಹೇಳಿ ಈ ಕಡೆ ಶಾಂತಿ ಮೀನನ ಹತ್ರ ಹೇಳ್ತಾಳೆ. meena ಹೋಗಿ ರೂಮೊಳಗಡೆ ಕೂರಿಸಿದಾಗ, ಅಯ್ಯೋ ಏನೇ ಮಾಡೋದು ದೇವ್ರೇ, ನನ್ನ ಕೈ ಇಷ್ಟು ಬೇಗ ತಿರ್ಸ್ಕೊಂಡ್ಬಿಟ್ಟಿಯಲ್ಲಪ್ಪ ಅಂತ ಹೇಳಿ ಶಾಂತಿ ತುಂಬಾ ನಾಟಕ ಮಾಡ್ತಾ ಇರ್ತಾಳೆ. ಮೀನಾ surya ಕಾಲ್ ಮಾಡ್ತಾನೆ, ಎಲ್ಲೇ meena ಇನ್ನೂ ಬರಲೇ ಇಲ್ಲ ನೀನು ಅಂದಾಗ, ರೀ ಅತ್ತೆಗೆ ಹೀಗಾಗ್ಬಿಟ್ಟಿದೆ, ಏನು ಮಾಡೋದು ಇವಾಗ, ಹೇಗೆ ಅವ್ರನ್ನ ಬಿಟ್ಟು ಬರಲಿ ಅಂತ ಹೇಳಿ meena ಕೇಳಿದಾಗ, ಅಯ್ಯೋ meena, ಏನು ಹೇಳ್ತಾ ಇದೀಯಾ ನೀನು? ಇಷ್ಟು ದೊಡ್ಡ ಆರ್ಡರ್ ಕಣೆ ಇದು, ಇದನ್ನು ಮಿಸ್ ಮಾಡಿಕೊಂಡ್ರೆ ಮತ್ತೆ ನಿನಗೆ ಈ ಥರ ಆರ್ಡರ್ ಸಿಕ್ಕುತ್ತೋ ಇಲ್ವೋ ನನಗೆ ಗೊತ್ತಿಲ್ಲ. ನೀನು ಏನಾದರೂ ಮಾಡಿ ಸಕ್ಕರೆನ ಹಾಸ್ಪಿಟ್ಲಿಗೆ ಕರ್ಕೊಂಡು ಬಾ ಅಂತ ಹೇಳಿ ಈ ಕಡೆ surya ಹೇಳ್ತಾನೆ. ಆದರೂ ಕೂಡ ಈ ಕಡೆ ಶಾಂತಿ ಎಲ್ಲಿ ಹೋಗ್ತಾಳ ಅಂತ ಹೇಳಿಬಿಟ್ಟು, ಏ meena, ನನಗೆ ಬಿಸಿನೀರು ಶಾಖ ಕೊಡೆ, ನನ್ನ ಕೈ ಸರಿ ಹೋಗ್ಬೋದು, ಶೀತಕ್ಕೆ ಈ ಥರ ಆಗಿದೆ ಕಣೆ ಅಂತ ಹೇಳಿದಾಗ ಈ ಕಡೆ meena ಇದ್ದಳು, ಸರಿ ಅತ್ತೆ ಒಂದು ನಿಮಿಷ ಕೂತಿರಿ, ಬಿಸಿನೀರು ತೊಗೊಂಡು ಬರ್ತೀನಿ, ಶಾಖ ಕೊಡ್ತೀನಿ ಅಂತ ಹೇಳಿಬಿಟ್ಟು ಪಾಪ meena ಬಿಸಿನೀರು ಶಾಖನ ಕೊಡ್ತಾ ಇರ್ತಾಳೆ. ಆದರೂ ಕೂಡ ಶಾಂತಿ ತುಂಬಾ ಓವರ್ ಆ್ಯಕ್ಟಿಂಗಾಗಿ ಆಡ್ತಾ ಇರ್ತಾಳೆ. ಎಲ್ಲಿ ಇವಳು ನಾನು ಸುಮ್ಮನೆ ಇದ್ದರೆ ಹೋಗ್ಬಿಡ್ತಾಳೋ ಅಂತ ಹೇಳ್ಬಿಟ್ಟು ಅಯ್ಯೋ ಅಪ್ಪ ಅಮ್ಮ ಅಂತ ಹೇಳಿ ಕಿರ್ಚಾಡ್ಕೊಂಡು ಕೂಗಾಡ್ಕೊಂಡು ಇರ್ತಾಳೆ. ಅಲ್ಲಿ ಶ್ರುತಿ ಆಗಲಿ ರೋಹಿಣಿ ಆಗಲಿ ಯಾರು ಕೂಡ ಮನೇಲಿರೋದಿಲ್ಲ, meena ಒಬ್ಬಳೇ ಇರ್ತಾಳೆ. ಪಾಪ ಮೀನೂ ಕೂಡ ಆರ್ಡರ್ಗೆ ಹೋಗಲೇಬೇಕಾಗಿರುತ್ತೆ. ಆದರೂ ಕೂಡ ಈ ಕಡೆ ಹೋಗೋದಕ್ಕೆ ಬಿಡೋದೇ ಇಲ್ಲ. ಈ ಕಡೆ surya, meena ಏನಾದರೂ ಮಾಡಿ ಸಕ್ಕರೆನ ಹಾಸ್ಪಿಟ್ಲಿಗೆ ಕರ್ಕೊಂಡು ನೀನು ಸೀದಾ ಬಂದುಬಿಡು, ಈ ಆರ್ಡರ್ನ ಮಿಸ್ ಮಾಡೋಕ್ಕಾಗುತ್ತಾ meena, ಇಷ್ಟು ದೊಡ್ಡ ಆರ್ಡರ್ ಸಿಕ್ಕಿದೆ, ಬೇಗನೆ ಕೆಲಸ ಮುಗಿಸ್ಕೊಡ್ಬೇಕು ಅಂತ ಹೇಳಿ ಹೇಳಿದಾಗ ಈ ಶಾಂತಿ, ಅಯ್ಯೋ meena ಎಲ್ಲೂ ಹೋಗಬೇಡಮ್ಮ, ನನ್ನ ಕೈ ನೋಡಿದ್ರೆ ಹೀಗಾಗಿದೆ, ಎಲ್ಲಿ ಹೋಗ್ತೀಯಮ್ಮ ಬಿಟ್ಟು, ನನಗೆ ಬಿಸಿನೀರು ಶಾಖ ಕೊಡ್ಬಾರಮ್ಮ ಅಂತ ಹೇಳಿಬಿಟ್ಟು ಮೀನನ್ನು ಹೋಗೋದಕ್ಕೆ ಬಿಡೋದೇ ಇಲ್ಲ. ಇಲ್ಲಿ surya ಹೇಗೋ ಕೆಲಸ ಎಲ್ಲ ಮುಗಿಸ್ಕೊಂಡು ಮನೆಗೆ ಬರ್ತಾರೆ. ಬಂದ ತಕ್ಷಣವೇ meena, ನಿನ್ನ ಬಗ್ಗೆ ಚಾಡಿ ಹೇಳಿರೋದು ಯಾರು ಅಂತ ನನಗೆ ಗೊತ್ತಾಗಿದೆ, ಹಾಗೆ ಈ ಸಕ್ಕರೆನೂ ಕೂಡ ಯಾಕೋ ಸ್ವಲ್ಪ ಓವರ್ ಆ್ಯಕ್ಟಿಂಗ್ ಆಡ್ತಾ ಇದ್ದಾರೆ, ಇದ್ರಿಬ್ಬರು ಮಧ್ಯ ನೋಡಿಬಿಟ್ರೆ ಏನೋ ಒಂದು ಸಂಬಂಧ ಇದೆ ಅಂತ ಅನ್ನಿಸ್ತಾ ಇದೆ meena ಅಂತ ಹೇಳಿ ಈ ಕಡೆ surya ತುಂಬಾ ಯೋಚನೆ ಮಾಡಿಕೊಂಡು ಕೂತ್ಕೊಳ್ತಾನೆ. ಈ ಕಡೆ meena ಇದ್ದಳು, ಹೌದರಿ ನನಗೇಗೋ ಹಾಗೆ ಅನ್ನಿಸ್ತಿಲ್ಲ, ಅತ್ತೆಗೆ ನಿಜವಾಗ್ಲೂ ಆ ರೀತಿ ಆಗಿದೆಯೇನೋ ಅಂತ ನನಗೆ ಅನ್ನಿಸ್ತಿದೆ ಅಂದಾಗ ಈ ಕಡೆ surya ಇದ್ದವನು, meena ಇವತ್ತು ನೋಡ್ತಾ ಇದೀಯಾ ನೀನು ಸಕ್ಕರೆನ, ಸಕ್ಕರೆ ಏ ಬುದ್ಧಿ ಅಂತ ನಿನಗೆ ಗೊತ್ತಿಲ್ವಾ ಅಂತ ಹೇಳಿ ಈ ಕಡೆ surya ಹೇಳ್ತಾನೆ. ಇಲ್ಲಿಗೆ ಈ ಒಂದು ಸಂಚಿಕೆ ಮುಕ್ತಾಯವಾಗಿರುತ್ತೆ. Thank you for watching.